ಮಾಡಿದ ಜಾಗ ಅದು.
3 ಎಕರೆ.
ಆ ಜಾಗ ನಾನು ಕೊಡೋದಿಲ್ಲ ಅಂತ ಅವರಿಗೆ ಹೇಳಿದ್ದಾರೆ. ಅದಕ್ಕೋಸ್ಕರ ಒಂದು ಹೆಣ್ಣು ಮಗು, ಒಂದು ಗಂಡು ಮಗು ಮಕ್ಕಳು, ಅವ್ರು ಇಬ್ರೇ ಮಕ್ಕಳು. ಆ ಹೆಣ್ಮಗುವನ್ನು ಈ ರೀತಿ ಮಾಡಿದರೆ ನಾಳೆ ಜಾಗ ಬಿಟ್ಟು ಓಡಿ ಹೋಗ್ತಾರೆ ಅನ್ನುವಂಥದ್ದು ಆ ಟಾರ್ಗೆಟ್ ಅನ್ನು ಇಟ್ಕೊಂಡು ಆ ಹುಡುಗಿಯನ್ನು ಈ ರೀತಿ ಮಾಡ್ಬೇಕಂತ ಅವರು ಮಾಡಿದ್ದು ಕೆಲಸ.
ಅದು ಮಿಸ್ ಆದದ್ದು ಇದೆ.
ಅದು ಏನಾಯ್ತಂದ್ರೆ ಮಧ್ಯಾಹ್ನ 1 ಗಂಟೆ, 1-1.5 ಗಂಟೆ ನನ್ನ ಮಗಳು ಮನೆ ಮುಟ್ಬೇಕಿತ್ತು. ಅವಳಿಗೆ ಸ್ಪೆಷಲ್ ಕ್ಲಾಸ್ ಆ ಕಾಲೇಜಲ್ಲಿತ್ತು. ಆ ಬ್ರಾಹ್ಮಣರ ಮಗಳಿಗೆ 1.5 ಗಂಟೆ ನಂತರ ಎಕ್ಸಾಮ್ ಇದ್ದದ್ದು. ಅವ್ರು 4:15ಕ್ಕೆ ಅಲ್ಲಿಂದ ದಾಟಬೇಕಿತ್ತು. ಮಧ್ಯಾಹ್ನ 1.5 ಗಂಟೆ ಹೋಗುವಾಗ ನಾಲ್ಕು ಜನ ಅಲ್ಲಿ ಇದ್ದು ಆ ಹುಡುಗಿಯನ್ನು ಕರೆದಿದ್ದಾರೆ, ಎಷ್ಟು ಗಂಟೆಗೆ ಎಕ್ಸಾಮ್ ನಿನಗೆ, ಎಷ್ಟು ಗಂಟೆಗೆ ವಾಪಸ್ ಬರ್ತೀಯ ಅಂತ. ಆ ಮಗು ಕೂಡ ನನ್ನ ಸೌಜನ್ಯ ಹಾಗೆ ಅವಳ ಮಗಳು. ಅವರು ಸುಮ್ಮನೆ ಹಾಗೆ ಹೊರಟ್ಲು. ಆಮೇಲೆ ಕೆಳಗಿಂದ ನಮ್ಮ ಮಗಳ ಬಾಡಿ ಸಿಕ್ಕಿದ ಜಾಗದಲ್ಲಿ ಇಬ್ರು ಅಲ್ಲಿ ನಿಂತ್ಕೊಂಡು, ಇಲ್ಲ ಮರ, ಇಲ್ಲಿ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಇವಾಗ ಜನ ಎಲ್ಲ ಓಡಾಡ್ತಾ ಇರ್ತಾರೆ, ಗಾಡಿ ಎಲ್ಲ ಹೋಗ್ತಾ ಇರುತ್ತೆ, ಆಗಲ್ಲ ಅಂತ ಆ ಮಾತನ್ನು ನನ್ನ ತಂಗಿ ಸ್ವತಃ ಕೇಳಿದ್ದಾರೆ. ಅವತ್ತಿನ ನಮಗೆ ಅವರ ಮೇಲೆ ಡೌಟ್ ಬಂತು. ಮಧ್ಯಾಹ್ನ ಒಂದು ಹುಡುಗಿಗೆ ಟಾರ್ಗೆಟ್ ಮಾಡಿದವರು ನಾಲ್ಕೊಲ್ಲಿಗೆ ಅಲ್ಲೇ ನುಡಿದ್ದವರು.
ಅವರು ನಿಮ್ಮೂರವರೇನಾ ಅಥವಾ
ಹೌದು, ಇಲ್ಲಿ ಇಲ್ಲಿ.
ಇಲ್ಲಿ ಇಲ್ಲಿ.
ಇಲ್ಲಿಯವರೇ?
ನನ್ನ ಇವಳ ತಂಗಿಯ ಕ್ಲಾಸ್ಮೇಟ್ ಅವರು.
ಇಲ್ಲಿ ಅವರೇ. ತಂಗಿ, ನನ್ನ ತಂಗಿ. ಒಂದು ನನ್ನ ತಂಗಿ, ಚಿಕ್ಕ ತಂಗಿಯ ಕ್ಲಾಸ್ಮೇಟ್.
ಅಂದ್ರೆ ಅಲ್ಲಿ ಮಾಡಿದವರು ಮಾತಾಡ್ತಿದ್ರಲ್ಲ, ಅವರು ಏನಾದ್ರು
ಇಲ್ಲಿ ಧರ್ಮಸ್ಥಳದವರೇ ಅವರು, ಯಾರಲ್ಲ, ವೀರೇಂದ್ರ ಹೆಗ್ಗಡೆ ಫ್ಯಾಮಿಲಿ ಯಾರಲ್ಲ.
ಅದೇನು ಹೈಡ್ ಮಾಡುವಂತ ಹೆಸರು ಏನಲ್ಲ, ಆಲ್ರೆಡಿ ವೈರಲ್.
ಎಲ್ಲ ಎಲ್ರಿಗೂ ಗೊತ್ತಾಗಿದೆ.
ಎಲ್ಲರೂ ಅಲ್ಲಿ ಅವರೇ.
ಅದು ಮೊದಲು ಹಾಗೆ ಆಗ್ತಿತ್ತು, ಅದೇ ಅದು ಇದ್ದೇ ಇಲ್ಲ.
ಸರ್, ಮೊದಲು.